ಇನ್ಮೇಲೆ ಹುದ್ದೆಗಳನ್ನ ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಎಲ್ಲನೂ ಒಟ್ಟಿಗೆ ಮಾಡ್ಬಿಡಕ್ಕಾಗಲ್ಲ, ಎಲ್ಲನೂ ಒಟ್ಟಿಗೆ ಮಾಡೋಕ್ಕಾಗಲ್ಲ. ಒಂದು ಲಕ್ಷದ ಎಂಬತ್ತೆಂಟು ಒಂದು ಲಕ್ಷದ ಎಂಬತ್ತೆಂಟು ಸಾವಿರನೂ ಕೂಡ ಮೂವತ್ತೇಳು ಅಲ್ಲೂ ಒಟ್ಟಿಗೆ ಮಾಡೋಕ್ಕಾಗಲ್ಲ, ಹಂತ ಹಂತವಾಗಿ ಮಾಡಬೇಕಾಗ್ತದೆ. ಸೊ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಅವ್ರು ಕ್ಲಿಯರೆನ್ಸ್ ಕೊಡದೇನೆ ಮಾಡೋಕ್ಕಾಗಲ್ಲ. ಯಾಕಂತಂದ್ರೆ ಸಂಬಳ ಕೊಡಬೇಕಲ್ಲ ನಾಳೆ, ಆ ಸಂಬಳ ಕೊಡಬೇಕಾದ ಕಾರಣದಿಂದ ಕೊಡಬೇಕಾಗುತ್ತೆ. ಇಲ್ಲದೆ ಸಂಬಳ ಕೊರತೆ ಆಗ್ಬಿಡ್ತದೆ. ಬಜೆಟ್ನಲ್ಲಿ ನಾವು ಅಳವಡಿಸ್ಕೊಳ್ಳದೆ ಹೋದರೆ ಬಹಳ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಹಂತ ಹಂತವಾಗಿ ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನಾನು ಆ ಹೌದು, ನಂದೇ ನಾನೇ ನನ್ ನಾನೇ ಫೈನಾನ್ಸ್ ಮಿನಿಸ್ಟ್ರು. ಅವ್ರಿಗೆ ಕೂತ್ಕೊಳ್ಳಿ,
ಹೇಳಿ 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 ಕೇಳಿ
ಹೇಳಿ ಕೇಳಿ. ಈಗ ನೀವು ಹೇಳಿದೀರಲ್ಲ, ಹಂತ ಹಂತವಾಗಿ ಮಾಡ್ಲಿಕ್ಕೆ ಮಾಡ್ತೀವಿ. ಈಗ ಒಳ ಮೀಸಲಾತಿ ಇದು ಕ್ಲಿಯರ್ ಆಗಿದೆ, ಆರು ಪರ್ಸೆಂಟು ಆರು ಪರ್ಸೆಂಟು ಐದು ಪರ್ಸೆಂಟು ಅಂತ ಎ ಬಿ ಸಿ ಅಂತ ಮಾಡಿದ್ದೀವಿ. ಸೊ ಅದು ಕ್ಲಿಯರ್ ಆಗಿರೋದ್ರಿಂದ ಇನ್ ಮುಂದೆ ಇಷ್ಟೊಂದು ವಿಳಂಬ ಆಗಲಿಕ್ಕೆ ಸಾಧ್ಯ ಇಲ್ಲ. ಭರ್ತಿ ಮಾಡ್ತಲೇ ಇರ್ತೀವಿ, ಹಂತ ಹಂತವಾಗಿ ಭರ್ತಿ ಮಾಡ್ತೀವಿ.
ರೈಟ್, ಇರ್ಲಿಲ್ಲ. ಹನುಮಂತ್
ಸರ್, ನಮ್ಮ ಪ್ರಶ್ನೆ ಇಷ್ಟೇ, ಒಮ್ಮೆ ಪೋಸ್ಟ್ ಕ್ರಿಯೇಟ್ ಆದಾಗ ಪೋಸ್ಟ್ ಅಪ್ರೂವಲ್ ಆದ್ಮೇಲೆ ಮತ್ತೆ ಮತ್ತೆ ಹಣಕಾಸಿನ ಅವಶ್ಯಕತೆ ಯಾಕೆ ಅಂತಕ್ಕಂಥದ್ದು ಕೇಳಿದೀವಿ. ಒಮ್ಮೆ ಅನುಮತಿ ನೀಡಿದ ಮೇಲೆ ಇಂಥ ಇಲಾಖೆಯಲ್ಲಿ ಮತ್ತೊಮ್ಮೆ
ಇಲ್ಲಿ ಡಿಫರೆನ್ಸ್ ಇರ್ತೈತಿ. ಒಂದು ಸಾವಿರ ರೂಪಾಯಿ ತಗೊಂಡು ಆರ್ನೂರು ತಗೊಂಡ ನಾಲ್ಕುನೂರು ರೂಪಾಯಿ ಎಪ್ಪಡಿ ಕೇಳಬೇಕಾಗತ್ತೆ.
ಆಯ್ತು ಸರ್, ಈಗ ರಿಸರ್ವೇಶನ್ ಇರ್ತ ಒಳ ಮೀಸಲಾತಿಯಲ್ಲಿ ರಿಸರ್ವೇಶನ್ ಇರ್ತಕ್ಕಂಥದ್ದು.
ಈಗ ನಾನು ಹಿಂಗ ಹಾಕಿದ್ದೆ. ಕೊಡಿ ಕೊಡಿ, ಇಲ್ಲಿ ಕೊಡೋದಿಲ್ಲ, ನಾ ಕೊಡೋದಿಲ್ಲ. ಕೂತ್ ಕೊಡ್ರಿ ಸಂಗನೂರು ಕೂತ್ಕೊಳ್ಳಿ. ಸಂಗನೂರು ಯಾಕೆ ಮಾತಾಡ ಹೇಳಿದ್ರೆ ತಿಳಿತದಿಲ್ಲ, ಹೇಳ್ತಿ ಕೊಡಂಗಿಲ್ಲ. ಪರ್ಮಿಷನ್ ಕೊಡಿದ್ರ ಕುತ್ಕೊಳ್ಳಿ.
ಒಂದ್ ನಿಮಿಷ ಸರ್, ಒಂದ್.
ಒಂದೇ ವಿಷಯ ನೋಡಿ, ಸರ್ಕಾರ ಬಂದ ಒಂದು ವರ್ಷದಲ್ಲಿ ಒಂದು ಎರಡು ಲಕ್ಷ ಎಪ್ಪತ್ ಎರಡು ಪಾಯಿಂಟ್ ಏಳು ಲಕ್ಷ ಹುದ್ದೆಗಳನ್ನ ತುಂಬುತ್ತೇವೆ ಅಂತೇಳಿ ವಾಗ್ದಾನ ಮಾಡಿದ್ದಾರೆ ಒಂದು ವರ್ಷದಲ್ಲಿ. ಇದು ಎರಡೂವರೆ ವರ್ಷ ಆಗಿರೋದು. ಇದು ಒಂದು. ಈಗಾಗಲೇ ಶಿಕ್ಷಣ, ಆರೋಗ್ಯ ಬಹಳ ಮುಖ್ಯ. ಶಿಕ್ಷಣ ಇಲಾಖೆಯಲ್ಲಿ ಅರವತ್ತೆರಡು ಸಾವಿರ ಖಾಲಿ ಇದೆ, ಆರೋಗ್ಯ ಇಲಾಖೆಯಲ್ಲಿ ಮೂವತ್ತೈದು ಸಾವಿರ ಇದೆ. ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ನಾವು ಕೊಡಬೇಕು. ಎಲ್ಲಾಗಿದೆ ಇಲ್ಲಿ. ಆಮೇಲೆ ಗೃಹ ಇಲಾಖೆಯಲ್ಲಿ ಇಪ್ಪತ್ತೆರಡು, ಪಶುಸಂಗೋಪನೆ ಹತ್ತು, ಪಂಚಾಯತ್ ರಾಜ್ ಹತ್ತು ಸಾವಿರ, ಉನ್ನತ ಶಿಕ್ಷಣದಲ್ಲೂ ಹದಿಮೂರು ಸಾವಿರ. ಈ ರೀತಿ ಆದ್ರೆ ನಾವು ಯಾವ ಗುಣಮಟ್ಟದ ಇದನ್ನು ನಾವು ಕೊಡಬಹುದು, ಶಿಕ್ಷಣ ಕೊಡಬಹುದು? ಇದು ಪ್ರಶ್ನೆ ಇರ್ತಕ್ಕಂಥದ್ದು.
ಸರಿಯಾಗಿ ಪಡ್ಕೊಂಡಿಲ್ಲ, ನಮ್ಮ ಎಜುಕೇಶನ್ ಮಿನಿಸ್ಟರ್ ಇಲ್ಲ. ಎಷ್ಟು ಸಾವಿರ ಟೀಚರ್ಸ್ ನ ಒಟ್ಟಿಗೆ ಮಾಡ್ತೀವಿ ಅಂತ ಈ ಅನೌನ್ಸ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಅರ್ಧ ಗಂಟೆ ಟೈಮ್ ಕೊಡಿ. ನಮ್ಮ ಸರ್ಕಾರ ಬಂದ ಮೇಲೆ ಸಿ ಎಂ ಏನ್ ಹೇಳಿದ್ದಾರೆ ಅಂತಂದ್ರೆ, ನೀವು ನಿಮ್ಗೂ ಕೂಡ ಗೊತ್ತಿದೆ ಏನು ಈ ಇಂಟರ್ನಲ್ ರಿಸರ್ವೇಶನ್ ವಿಚಾರದಲ್ಲಿ ಸ್ವಲ್ಪ ಪೆಂಡಿಂಗ್ ಇತ್ತು ಅಂತ, ಆ ಪ್ರಾಬ್ಲಮ್ ಸಾರ್ಟ್ ಔಟ್ ಅದ. We are committed. ಎರಡು ಲಕ್ಷ ಹುದ್ದೆಗಳನ್ನ ನಮ್ಮ ಸರ್ಕಾರ ಏನು ವೇಕೆನ್ಸಿ ಇತ್ತು ಅದನ್ನ ನಾವು ಕಂಪ್ಲೀಟ್ ಮಾಡಬೇಕು ಅಂತ ನಾವು ಟೈಮ್ ಲೈನ್ ಫಿಕ್ಸ್ ಮಾಡ್ಕೊಂಡಿದ್ವಿ. We are committed, we do it.
ನಾನು ಹೇಳಿದ್ದು, ನಾನು ಅದರ ಪ್ರಶ್ನೆ ಮಾಡಲಿಲ್ಲ.
ಅದಕ್ಕೆ ನೀವು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬಿಡಿ. ನೀವು ಶಿಕ್ಷಣದ ಬಗ್ಗೆ ಏನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ತಮ್ಮನ್ನ ಪ್ರಶ್ನೆ ಮಾಡಿದ್ದು ತಾವು
ಈಗ ಅವ್ರು ಅವರ ಮಧು ಬಂಗಾರಪ್ಪ ಹೇಳಿದ್ದಾರೆ, ಒಂದು ಮಾಡ್ತೀವಿ ಅಂತ ಹೇಳಿದ್ದಾರೆ ಮಧು ಬಂಗಾರಪ್ಪ.
ಅಧಿಕಾರಕ್ಕೆ ಬಂದ ಅಧಿಕಾರಕ್ಕೆ ಬಂದ
ಯಾರು ಹೇಳ್ಬೇಡ್ರಿ. ಏ ಏನ್ ಏ ಕೊಡ್ರಿ.
ಅಧಿಕಾರಕ್ಕೆ
ವಿಚಾರಗಳು
ಹೇಳಿದ್ದೀರಿ ನಾನು ಅದನ್ನು ಪ್ರಶ್ನೆ ಮಾಡಿದ್ದೇನೆ.
ನೀವು ಮಧ್ಯಪ್ರವೇಶ ಏನೇನು ಕೇಳಿದ್ರೆ ಅರುಣ್, ಏ ಅರುಣ್, ಯಾಕೆ ಹೇಳ್ತೀರಿ?
ಅಧಿಕಾರಕ್ಕೆ ಬಂದ ಒಂದು ವರ್ಷದಲ್ಲಿ ಅದಾದ್ರಿಂದ ಇವತ್ತು ಒಳ ಮೀಸಲಾತಿ ಪ್ರಶ್ನೆ ನಾನು ಅದನ್ನು ಪ್ರಶ್ನೆ ಮಾಡಲ್ಲ.
ಏನು ಒಬ್ಬರು ಕೂಡಿ, ನಾಲ್ಕು ಅನುಮತಿ ಕೊಟ್ಟಿಲ್ಲ, ಅನುಮತಿ ಕೊಟ್ಟ ಮಾತಾಡಿ, ಅನುಮತಿ ಕೊಟ್ಟ ಮಾತಾಡಿ.
ಯಾಕಂತಂದ್ರೆ ನಿಮ್ಮ ಸಪೋರ್ಟ್ಗೆ ಈಗ ಒಳ ಮೀಸಲಾತಿ ಬಂತು. ಈಗ ಅದನ್ನ ಸಪೋರ್ಟ್ ತಗೊಂಡು ಹೇಳೋದಲ್ಲ, ಈಗಾಗಲೇ ಮಾಡಬೇಕಾಗಿದೆ.
ಒಬ್ಬರು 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 ಮಾತಾಡಿ.
ಅದು ನೀವು ಮಾಡಿ ಮಾಡಬೇಕು ಅನ್ನೋದೇ ಉದ್ದೇಶ. ಈಗಾಗಲೇ ಸೊ ಇದು ಧಾರವಾಡದಲ್ಲಿ ಎಲ್ಲ ಕಡೆಯಲ್ಲೂ ಇವತ್ತು ಹೋರಾಟಗಳು ನಡೀತಾ ಇದೆ.
ಸಾಕ್ ಸಾಕ್ ಸಾಕ್,
ಅದರಿಂದ ಅದನ್ನ ತೀಕ್ಷ್ಣವಾಗಿ ತೆಗೆದುಕೊಳ್ಬೇಕು ಅನ್ನೋದು ವರ್ಷ ಆದ ತಕ್ಷಣನೇ ಮಾಡ್ತೇವೆ. ಎರಡು ಪಾಯಿಂಟ್ ಐದು ಲಕ್ಷ ಹುದ್ದೆಗಳನ್ನ ನಾವು ಒಂದು ವರ್ಷದಲ್ಲಿ ಮಾಡಿ ತುಂಬುತ್ತೇವೆ ಅಂತ ಹೇಳಿದ್ರಿ, ಅದು ಫುಲ್ಫಿಲ್ ಆಗಿಲ್ಲ.
ಆಯ್ತು ಈಗ ಹೇಳ್ತೀನಿ.
ಅದು ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು. ಆದ್ರಿಂದ ಈಗ ಇಂಟರ್ನಲ್ ರಿಸರ್ವೇಶನ್ ಸೇರಿಸಿ ಆದ್ರೂ ಶೀಘ್ರಗತಿಯಲ್ಲಿ ಇದು ಮಾಡಬೇಕು. ಇಲ್ಲ ಅಂತಂತಂದ್ರೆ ಯುವಕರಿಗೆ ಬಹಳ ಅನ್ಯಾಯ ಆಗ್ತದೆ.
ಈಗ ಮಾನ್ಯ
ಏ ಡಿಸೋಜ ಕೂಡ್ರಿ, ಏನ್ ಹೇಳ್ತೀರಿ?
ಏ
ಕೇಳಂಗಿಲ್ಲ, ಯಾಕೆ ಬಿಡ್ರಿ?
ಕೂತ್ಕೊಳ್ರಿ ಆಮೇಲೆ ಕೇಳಿ, ಆಮೇಲೆ ಕೇಳ್ರಿ, ಏ ಆಮೇಲೆ ಕೇಳಿಯಪ್ಪ,
ಯಾರು ಕೊಡುದಿಲ್ಲ, ಕೊಡುದಿಲ್ಲ, ಕೊಡೋದಿಲ್ಲ, ಕೊಡುದಿಲ್ಲ, ಕುತ್ಕೊಳ್ಳಿ. ನೋಡಿ, ನಾ ಹೆಂಗೆ ಕಡ್ತಕೋಬಾರ್ದು, ಸುಮ್ಮನೆ ಮಾತಾಡ್ತಿರಲ್ಲ.
ಆಮೇಲೆ ಕೇಳ್ರಿ, ಏ ಆಮೇಲೆ ಕೇಳ್ರಿ.
ಕೂಡ್ರಿ. ಏ ಸಂಗ್ನೂರ್, ಕುತ್ಕೊಳ್ಳಪ್ಪ ನೀನು, ಕೂಡು ನೀನು, ನಿನ್ನ ಕ್ವಶನ್ ಅನ್ನೋದು.
ಯಾರು ಅಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ಒಂದ್ ಅಲ್ಲ, ಆಮೇಲೆ ಆಮೇಲೆ ಕೇಳಿಯಪ್ಪ, ಆಮೇಲೆ ಕೇಳ್ರಿ.
ಸಂಗ್ನೂರ್, ಸಂಗ್ನೂರ್, ಯಾರೆಲ್ಲ ಕಡ್ತಕೋಬಾರ್ದು. ಸಂಗ್ನೂರ್, ಸಂಗ್ನೂರ್ ಕೂಡ್ತೀರಿ ನೀವು, ನಮ್ ಕೂಡ್ತಿಲ್ಲ, ಕೂತ್ಕೊಳ್ರಿ. ಸುಮ್ ಸುಮ್ಮನೆ ಮಾತಾಡ್ತಿರಲ್ಲ.
ಈಗ ವಿರೋಧ ಪಕ್ಷದ ನಾಯಕರು ಪ್ರಶ್ನೆ ಕೇಳಿದ್ದಾರೆ. ಅವರು ಎಜುಕೇಶನ್ ಡಿಪಾರ್ಟ್ಮೆಂಟ್ನಲ್ಲಿ ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಜಾಸ್ತಿ ಹುದ್ದೆಗಳಿದ್ದಾವೆ, ಅವೆಲ್ಲ ಖಾಲಿ ಇರಬಾರ್ದು ಅಂತ ಕೇಳಿದ್ರು.
ಹೇಳ್ತದ
ನಿಮ್ ಕಾಲದಲ್ಲಿ ಎಲ್ಲ ಭರ್ತಿ ಮಾಡ್ಬಿಟ್ಟಿದ್ರ? ಅಲ್ಲ, ನಿಮ್ ಕಾಲದಲ್ಲಿ ಖಾಲಿ ಇರ್ಲಿಲ್ವಾ? ಅದೇ ಖಾಲಿ ಇತ್ತೋ ಇಲ್ವೋ? ನಿಮ್ ಕಾಲದಲ್ಲಿ ಖಾಲಿ ಇತ್ತೋ ಇಲ್ವೋ? ಆ ಭರ್ತಿ ಮಾಡ್ಬಿಟ್ರೆ ಎಲ್ಲನೂ?
ಆ, ಸುಮ್ನೆ ಏನೋ ಕೇಳಬೇಕು, ಅದಕ್ಕೋಸ್ಕರ ಕೇಳ್ತಾ ಇರೋದು. ಇವ್ರ ಈ ಎಲ್ಲಾ ಕಾಲಲ್ಲೂ ಕೂಡ ಖಾಲಿ ಇದ್ದಾವೆ.
ಅಂತ ಅಂತ ತುಂಬಿಡಿ.
ನಾವು ಹಂತ ಹಂತವಾಗಿ ತುಂಬ್ತೇವೆ. ನಾವು ಒಳ ಮೀಸಲಾತಿ ನೋಡಪ್ಪ, ಒಳ ಮೀಸಲಾತಿ ಪ್ರಾರಂಭ ಆದದ್ದು ನಾವು ನವೆಂಬರ್ ತಿಂಗಳಲ್ಲೇ ಹೇಳೋದು. ಹೋದ ವರ್ಷ ಎಲ್ಲ ಆ, ಪ್ರಾಧಿಕಾರಿಗಳಿಗೆ, ರಿಕ್ರೂಟ್ಮೆಂಟ್ ಮಾಡ್ತಕ್ಕಂಥ ಪ್ರಾಧಿಕಾರಿಗಳಿಗೆ ಹೇಳಿದ್ದು, ಈ ಒಳ ಮೀಸಲಾತಿ ಇಶ್ಯೂ ಬಗೆಹರಿಯವರಿಗೆ ಮಾಡಬೇಡಿ ಅಂತ ಹೇಳಿದ್ದು. ಈಗ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಮೂವತ್ತೇಳು ಹುದ್ದೆಗಳು ಖಾಲಿ ಇದ್ದಾವೆ. ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಮೂವತ್ತೇಳು ಹುದ್ದೆಗಳು ಖಾಲಿ ಇದ್ದಾವೆ. ಈಗಾಗಲೇ ಐವತ್ತಾರು ಸಾವಿರ ಚಿಲ್ಲರೆ ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ಕ್ರಮ ತಗೊಂಡಿದ್ದೀವಿ. It is under process, ಗೊತ್ತಾಯ್ತಾ? ಉಳಿದಂತ ಹುದ್ದೆಗಳನ್ನು ಕೂಡ ಹಂತ ಹಂತವಾಗಿ ಭರ್ತಿ ಮಾಡ್ತೀವಿ.
ಡಿಸೋಜ, ಡಿಸೋಜ, ಐವಾನ್ ಡಿಸೋಜ.